ಜೈಲು, ಕೋರ್ಟು, ಪೊಲೀಸ್ ಸ್ಟೇಷನ್ನು ಯಾವುದೇ ರೀತಿಯ ಬಂಧನದಿಂದ 41 ದಿನದಲ್ಲೇ ಮುಕ್ತಿಗೊಳಿಸ್ತಾರೆ ಈ ಬಂದಿ ಮಾತು. ಕಾಶಿಯಿಂದ part 5 video. Rama ಲಕ್ಷ್ಮಣನನ್ನ ರಾವಣ ಬಂಧಿಸಿದ್ದಾಗ ಆ ಸೆರೆಮನೆಯಿಂದ ಮುಕ್ತಿಗೊಳಿಸಿದ್ದೇ ಈ ಬಂದಿ ಮಾತ. ಭಕ್ತರು ಹೂವು ಹಣ್ಣಿಗೆ ಬದಲಾಗಿ ಬೀಗನ ತಂದು ಹಾಕ್ತಾರೆ, ಹರಕೆ ಕಟ್ಕೊಂತಾರೆ. ಬಂಧನದಿಂದ ಮುಕ್ತಿ ಆದ್ಮೇಲೆ ಬೀಗ ತೆಗೆದು ಹೋಗ್ತಾರೆ. ಇದು ಕಾಶಿಯ ದಶಾಶ್ವಮೇಧ ಘಾಟ್ನ ಒಂದು ಸಂಧಿಯಲ್ಲಿ ಬರುತ್ತೆ. ನೀವು ಆ ಜಾಗಕ್ಕೆ ಹೋಗ್ಬೇಕು, ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂತಂದ್ರೆ ಇವಾಗ ಹೇಳ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ತಿಳ್ಕೊಬೋದು.
7800181898.
ಅಲ್ಲಿಂದ 1.5 ಕಿಲೋಮೀಟರ್ ನಡ್ಕೊಂಡು ಬಂದ್ರೆ ಪ್ರತಿದಿನ ಎಳ್ಳಷ್ಟು ಬೆಳೀತಾ ಇದ್ದಂತಹ ಶಿವಲಿಂಗವನ್ನ ನೋಡ್ಬೋದು. ಎಸ್, ಇದ್ರ ಹೆಸರು ತಿಲ್ ಬಂಡೇಶ್ವರ್ ಅಂತ. ಪ್ರತಿದಿನ ಎಳ್ಳಷ್ಟು ಬೆಳ್ಕೊಂಡು ಹೋಗ್ತಿತ್ತಂತೆ. ಈ ಗಾತ್ರ ನೋಡಿ ಭಯಪಟ್ಟು ಮತ್ತೆ ಶಿವನ್ಗೆ ಪ್ರಾರ್ಥನೆ ಮಾಡಾದ್ಮೇಲೆ ಶಿವನು ಭಕ್ತರಿಗೆ ಇನ್ಮುಂದೆ ಪ್ರತಿದಿನ ಬೆಳೆಯಲ್ಲ, ವರ್ಷಕ್ಕೊಮ್ಮೆ ಬೆಳೆಯೋದಾಗಿ ತಿಳಿಸಿದ್ರಂತೆ. ಎಳ್ಳು ರಾಶಿಯ ಒಳಗೆ ಉದ್ಭವವಾದ ಈ ಶಿವಲಿಂಗ ಸುಮಾರು 2,500ದಷ್ಟು ಹಳೆಯದಾದ ಶಿವಲಿಂಗ. ಇದೇ ಜಾಗದಲ್ಲಿ ತಾಯಿ ಶಾರದೆ ದೇವಿ ಕೂಡ ಉಳ್ಕೊಂಡಿದ್ರಂತೆ. ಅಲ್ಲಿದ್ದಂತಹ ಪೂಜಾರಿ 2 ಕಿಲೋಮೀಟರ್ ದೂರದಲ್ಲಿರೋ ಚಿತ್ರಾಂಗದೇಶ್ವರ್ ಶಿವಲಿಂಗ ದರ್ಶನ ಮಾಡಿ ಕೇವಲ ಈ ದರ್ಶನದಿಂದನೇ ಮುಕ್ತಿ ಸಿಗುತ್ತೆ ಅಂತ ಹೇಳಿ ನಮ್ಮನ್ನ ಅಲ್ಲಿ ಕಳ್ಸಿದ್ರು. ಮುಕ್ತಿ ಸಿಗುತ್ತೋ ಇಲ್ವೋ ಖುಷಿ ಅಂತೂ ಆಗ್ತಾ ಇತ್ತು. ಇದಾದ್ಮೇಲೆ ಇನ್ನೊಂದಷ್ಟು ದೇವಸ್ಥಾನಗಳಿಗೆ ಹೋಗಿ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಈ ದೇವಾಲಯದ ಶಿಖರ ಪ್ರಪಂಚದಲ್ಲಿ ಅತಿ ಎತ್ತರದ ಶಿಖರ, ಸುಮಾರು 250 ಅಡಿ ಎತ್ತರ ಇದೆ. ಸದ್ಯಕ್ಕೆ ನಾವಿವಾಗ ಬನಾರಸ್ ವಿಶ್ವವಿದ್ಯಾನಿಲಯದಲ್ಲಿದ್ದೀವಿ. BHU ಅಂತ ಕರೀತಾರೆ. ಬಿರ್ಲಾ ಟೆಂಪಲ್ ಅಥವಾ ನ್ಯೂ ವಿಶ್ವನಾಥ ಟೆಂಪಲ್ ಅಥವಾ VT ಅಂತ ಕರೀತಾರೆ. ಮೇನ್ ಅಂದ್ರೆ ಇಲ್ಲಿದು ಆರ್ಕಿಟೆಕ್ಚರು, ಅದನ್ನ ನೋಡಕ್ಕೆ ಎಲ್ಲ ಇಲ್ಲಿಗೆ ಬರ್ತಾರೆ. ಅಲ್ಲಿಂದ ನಾನು ಹೊರಟಿದ್ದು ಲಕ್ಷ್ಮೀ ಕೊಂಡಕ್ಕೆ. ಯಾಕೆ ಅಂದರೆ ಇದೊಂದೇ ದೇವಸ್ಥಾನದಲ್ಲಿ ತ್ರಿಶಕ್ತಿಗಳಾದ ಲಕ್ಷ್ಮೀ, ಕಾಳಿ, ಸರಸ್ವತಿ ಒಂದೇ ವಿಗ್ರಹದಲ್ಲಿ ಕುಳಿತಿರುವಂತಹ ದೇವಾಲಯ. ಇಲ್ಲಿ 16 ದಿನಗಳ ಕಾಲ ಕಠಿಣ ವ್ರತ ಉಪವಾಸವನ್ನ ಕೈಗೊಂಡು 16 ಪರಿಕ್ರಮ, 16 ನೈವೇದ್ಯಗಳನ್ನು ಅರ್ಪಿಸಿ 16 ದಾರಗಳನ್ನು ನೀಡೋ ಮೂಲಕ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ತಾರೆ. ಲಕ್ಷ್ಮೀ ಕುಂಡದ ಪಕ್ಕನೆ ಮಂಗಳಗೌರಿ ಅಂತ ದೇವಸ್ಥಾನ ಇದೆ. ಎಸ್ಪೆಷಲಿ ಬೇಗ ಮದುವೆ ಆಗಲಿ ಅಂತ ಹೇಳಿ ಮಂಗಳಗೌರಿಗೆ ಪೂಜೆ ಮಾಡಲಿಕ್ಕೆ ಅಲ್ಲಿ ಭಕ್ತರು ಬರ್ತಾರೆ. ಈ ದೇವಸ್ಥಾನದ ಪಕ್ಕದಲ್ಲಿ ಪುರಾತನ ಕಾಲದ ಕಾಳಿ ಮಾತೆಯ ದೇವಸ್ಥಾನ ಇತ್ತು, ಅದರ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿಂದ ಮುಂದಕ್ಕೆ ಬಂದ್ರೆ ವಿಷ್ಣು ದೇವಾಲಯ ಸಿಕ್ಕತ್ತೆ. ಈ ದೇವಸ್ಥಾನದಲ್ಲಿ ವಿಶೇಷ ಏನು ಅಂತಂದ್ರೆ ಪಂಚಮುಖಿ ಶನಿ ದೇವರಿದ್ದಾರೆ.
ಈ ದಿನ ಎಕ್ಸ್ಪ್ಲೋರ್ ಮಾಡಿದ್ದು ಇಷ್ಟು ದೇವಸ್ಥಾನಗಳು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ನೀವು ಕಾಶಿಗೆ ಹೋದಾಗ ವಿಸಿಟ್ ಮಾಡಿ. Thank you.